ಜೋರಾಗಿ ಮಾತಾಡಿ.
ಎಲ್ಲ ಮುಳಬಾಗಿಲಿನ ವೀಕ್ಷಕರಿಗೆ ವಂದಿಸ್ತಾ, ಏನು ಇವತ್ತು ನಮ್ಮ ಮುಳಬಾಗಿಲಿನಲ್ಲಿ ನಮ್ಮ ಮುಳಬಾಗಿಲಿನ ಜನತೆಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಏನಪ್ಪ ಅಂದರೆ, ನಮ್ಮ ADMS electric motors ರವರಿಂದ ನಮ್ಮ PSR EV Motors ಅವರು ಮುಳಬಾಗಿಲಿನಲ್ಲಿ ಒಂದು ನೂತನ ಶಾಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಪರಿಸರ ಮಾಲಿನ್ಯ ತುಂಬ ಹದಗೆಟ್ಟೋಗಿದೆ. ಯಾಕೆ ಅಂದರೆ, ಈ ವಾಹನಗಳಿಂದ ಬರೋಂತಹ ದೊಡ್ಡ ದಟ್ಟಣೆಯ ಹೊಗೆಯಿಂದ ನಾವು ಈಗ ವಾಹನಗಳಿಗೆ ಉಪಯೋಗ ಮಾಡೋದು ಪೆಟ್ರೋಲು, ಡೀಸೆಲು ಇವೆಲ್ಲ. ಇದರಿಂದ ನಮಗೆ ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ನಾನು ಮುಂದಿನ ಲಾಸ್ಟ್ ಟೈಮ್ ಒಂದು ಇದೇ ಥರ ಒಂದು ಶೋರೂಮ್ಗೆ ಭೇಟಿ ನೀಡಿದಾಗ ಅವ್ರಿಗೂ ಹೇಳಿದ್ವಿ, ಆದಷ್ಟು ಸೋಲಾರ್ ಮತ್ತು ಎಲೆಕ್ಟ್ರಿಕ್ ಚಾರ್ಜಿಂಗ್ ಮಾಡುವಂಥ ವಾಹನಗಳನ್ನು ಖರೀದಿ ಮಾಡಿ. ನಮ್ಮ ಮಾಲಿನ್ಯ ಏನಾಗ್ತಾ ಇದೆ, ಈಗ ನಮಗೆ ಈಗ ಏನು ಪರಿಸರ ಸಿಗ್ತಾ ಇದೆಯೋ, ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ, ಅಂದರೆ ನಮ್ಮ ಮಕ್ಕಳು, ಅವ್ರ ಮಕ್ಕಳಿಗೆ ಈ ಒಂದು ವಾತಾವರಣ ಸಿಗೋದಿಲ್ಲ. ಈಗ ನಮ್ಗೆ ಹಿಂದೆ ನಮ್ಮ ತಂದೆಯವರು, ತಾತಂದರು ಅವ್ರ ಕಾಲದಲ್ಲಿ ಇರೋ ಒಂದು ವಾತಾವರಣಕ್ಕೂ ಈ ವಾತಾವರಣಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಆ ಒಂದು ನಿಟ್ಟಿನಲ್ಲಿ ಈಗ ಎಲ್ಲರೂ ಆದಷ್ಟು ಏನು ಎಲೆಕ್ಟ್ರಿಕ್ ವಾಹನನ ಖರೀದಿ ಮಾಡಿ. ಈಗಾಗಲೇ ಇಲ್ಲೊಂದು ನೂತನವಾಗಿ ಓಪನ್ ಮಾಡಿದ್ದಾರೆ. ADMS ಅನ್ನೋರು ನಮ್ಮ ಕನ್ನಡಿಗರು, ಬೆಳಗಾವಿಯಲ್ಲಿ ಅವರು ಪ್ರಾರಂಭ ಮಾಡಿದ್ದಾರೆ. ಹೆಡ್ ಆಫೀಸ್ ಅಲ್ಲೇನೇ ಇರೋದು. ಮತ್ತು ಧಾರವಾಡ ಫ್ಯಾಕ್ಟ್ರಿ ಇದೆ. ಎಲ್ಲ ನಮ್ಮ ಕನ್ನಡಿಗರು ಮಾಡ್ತಾ ಇರೋದು. ದಯವಿಟ್ಟು ಎಲ್ಲರೂ ಈಗ ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಎಲೆಕ್ಟ್ರಿಕ್ ವಾಹನಗಳನ್ನೇ ಖರೀದಿ ಮಾಡಿ. ಆದ ನಮ್ಗೆ ಏನು ಈಗ ತೊಂದರೆ ಆಗ್ತಾ ಇದೆ, ಏನು ಪರಿಸರ ಮಾಲಿನ್ಯ ಆಗ್ತಾ ಇದೆ, ಆ ಒಂದು ತಡೆಗಟ್ಟುವ ನಿಟ್ಟಿನಲ್ಲಿ ಮುಂದಾಗಬೇಕು ಅಂತ ಹೇಳ್ತಾ, ಈಗ ನಮ್ಮ ರಮೇಶ್ ಅಣ್ಣ ಅವರು ಒಂದು ನೂತನ ಶಾಖೆಯನ್ನು ಓಪನ್ ಮಾಡಿದ್ದಾರೆ. ಅವರಿಗೆ ನಮ್ಮ ತಾಯಿ ಭುವನೇಶ್ವರಿ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚು ಈ ಥರ ಸೇವೆ ಮಾಡಿ ಒಂದು ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶಕರಾಗಿ ಇರಲಿ ಅಂತ ಹೇಳ್ತಾ, ಇಲ್ಲಿವರೆಗೂ ನಮ್ಮನ್ನು ಕರೆದು ನಮ್ಮ ಎಲ್ಲ ಸಂಘಟನೆಯವರಿಗೆ ಒಂದು ಗೌರವವನ್ನು ಸೂಚಿಸಿದ್ದಾರೆ. ಅವ್ರಿಗೆ ನಮ್ಮೆಲ್ಲ ಸಂಘಟನೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ದಯವಿಟ್ಟು ಎಲ್ಲರೂ ಮುಂದಿನ ಪೀಳಿಗೆಗೆ ನಾವು ಇನ್ನೂ ಹೆಚ್ಚಾಗಿ ನಮ್ಮ ಮಕ್ಕಳಿಗೆ ಒಳ್ಳೆಯ ವಾತಾವರಣವನ್ನು ಕೊಡೋಣ ಅಂತ ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ
ಸ್ವಲ್ಪ ಜೋರಾಗಿ ಮಾತಾಡಿ.
ಎಲ್ಲ ಮುಳಬಾಗಿಲು ತಾಲೂಕಿನ ನಾಗರಿಕರಲ್ಲಿ ಮನವಿ. ಏನು ಈ ದಿನ ADMS motors ಆ ಕಂಪನಿಯಿಂದ ನಮ್ಮ ಮುಳಬಾಗಿಲು ತಾಲೂಕಿನ ಗ್ರಾಮಾಂತರ ಪ್ರತಿಭೆ ಯುವಕರಲ್ಲಿ ಅನೇಕ ವಿಷಯಗಳಲ್ಲಿ ನಾವು ಅವರು ಉತ್ಸಾಹ ತುಂಬೋದು ನಾವು ನೋಡಿದ್ದೀವಿ. ಈಗಾಗಲೇ ಅವರು ರಾಜಕೀಯ ಕ್ಷೇತ್ರದಲ್ಲಿ ಯಾವ ರೀತಿ ರಾಜಕಾರಣಿ ಇರಬಾರ್ದು ಅಂತಂದ್ರೆ, ನಾವು ಯಾವ ರೀತಿ ಇರಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ, ಯಾವ ರೀತಿ ಇರಬಾರ್ದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಪುಲ್ಪಾಪನಹಳ್ಳಿ ರಮೇಶ್ ಅಣ್ಣ ಅವರು. ನಿರಂತರವಾಗಿ 15 ವರ್ಷದಿಂದ ಮೂರನೇ ಬಾರಿ ಅವರು ಮಲ್ನಾಯಕನಹಳ್ಳಿ VSSN ಅಧ್ಯಕ್ಷರಾಗಿರ್ತಾರೆ. ಇವರು ಅವರ ವ್ಯಕ್ತಿತ್ವವನ್ನ ಗುರುತಿಸಿ ಅವರಿಗೆ ಸ್ಥಾನಮಾನ ಕೊಟ್ಟಿರ್ತಾರೆ ನಮ್ಮ ರೈತಾಪಿ ವರ್ಗ. ಅದೇ ರೀತಿ ಮುಳಬಾಗಿಲು ತಾಲೂಕಿನ ಜನತೆ ಕೂಡ ನಾನೊಂದು ಸೇವೆ ಮಾಡಬೇಕು ಅಂತೇಳಿ ಕೈಗೆಟಕುವ ದರದಲ್ಲಿ 80,000ದಿಂದ 2.5 ಲಕ್ಷವರೆಗೂ ಇಲ್ಲಿ ವಾಹನಗಳ ಬೆಲೆ ನಿಗದಿ ಮಾಡಿದ್ದಾರೆ. ಏನವರು ಇದನ್ನ ತಯಾರಕರು ನಮ್ಮ ಕನ್ನಡಿಗರು, ಇದನ್ನ ವಿತರಕರು ನಮ್ಮ ಕನ್ನಡಿಗರು. ಅದೇ ರೀತಿ ಕೋಲಾರ ಜಿಲ್ಲೆಗೆ ವಿತರಕರಾಗಿ ಅನುಮತಿ ಪಡ್ಕೊಂಡಿರ್ತಾರೆ ನಮ್ಮ ರಮೇಶ್ ಅಣ್ಣವರು. ನಾವು ಕೇಳ್ಕೊಳ್ಳೋದಿಷ್ಟೇ, ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ವಾತಾವರಣದಲ್ಲಿ ಏರ್ಪೇರಾಗಿ ಮನುಷ್ಯನ ಆಯುಸ್ಸು ಕೂಡ ಕಡಿಮೆ ಆಗಿದೆ. 18 ವರ್ಷ, 15 ವರ್ಷ ಮಕ್ಕಳು ಕೂಡ ಏನು ಹೃದಯ ಕಾಯಿಲೆಗಳು ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಪರಿಸರವನ್ನ ಉಳಿಸಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಈ ವಾಹನಗಳನ್ನ ವಿದ್ಯುತ್ ಚಾಲಿತ ವಾಹನಗಳು, ಬ್ಯಾಟರಿ ಚಾಲಿತ ಮತ್ತು ಸೋಲಾರ್ ಚಾಲಿತ ವಾಹನಗಳಿಗೆ ಹೆಚ್ಚಿನ ಬೇಡಿಕೆಯನ್ನಿಟ್ಟು ಪ್ರೋತ್ಸಾಹ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವರು ಇದು ಕೈಗೆಟುಕುವ ದರದಲ್ಲಿ, ನಾವು ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ, ನಾವು ಅಲ್ಲೂ ವಿಚಾರಿಸಿದ್ವಿ, ಇಲ್ಲೂ ವಿಚಾರಿಸಿದ್ವಿ, ಇಲ್ಲಿಗೆ ಅಜಗಜಾಂತರ ವ್ಯತ್ಯಾಸ ಇದೆ. ಏನು ದರಗಳಲ್ಲೂ ಇರಬಹುದು, ಏನು ಇಲ್ಲಿ ವ್ಯತ್ಯಾಸ ನಮ್ಮ ಗಾಡಿ ಮಾಡೆಲ್ಗಳಲ್ಲೂ ಇರ್ಬೋದು. ನೋಡಿ, ಆ ಒಂದು ಬ್ರೇವೋ 2.0 ಅನ್ನೋ ಒಂದು ಗಾಡಿ 250 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಅಂತಹ ಗಾಡಿಗಳು ಕೂಡ ತಂದಿಲ್ಲಿ ಇಟ್ಟಿರೋದು ನಮ್ಗೆ ಸಂತೋಷದ ವಿಷಯ. ಇಲ್ಲಿ ಸುಮಾರು 60, 60ರಿಂದ 70 ಮಾದರಿ ವಾಹನಗಳಿದ್ದಾವೆ. ನಮಗೆ ನಮ್ಮ ರೈತರಿಗೆ ಏನು ಮೇವು ಕೊಯ್ಕೊಂಡು ಹೋಗಿ ಆ ಹಸುಗಳಿಗೆ ಹಾಕೋಕೆ ಕೆಲ್ಸಕ್ಕೆ ಬರುವಂತ ಗಾಡಿಗಳು ಕೂಡ ತಂದಿಟ್ಟಿದ್ದಾರೆ. ನೀವು ನೋಡ್ಬೋದು, ಅಲ್ಲಿ ಹೊರೆ ಎತ್ಕೊಂಡು ಕೂಡ ಹೋಗ್ಬೋದು, 350 ಕೆಜಿ ತಗೊಂಡು ಹೋಗ್ಬೋದಂತೆ ಒಂದು ಗಾಡಿಯಲ್ಲಿ. ಅಂತ ವಾಹನಗಳು ಕೂಡ ತಂದು ಕೊಟ್ಟಿದ್ದಾರೆ. ಅವರಿಗೆ ರೈತರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ, ಮುಳಬಾಗಿಲು ತಾಲೂಕಿನ ಜನತೆ ಇದರ ಸದುಪಯೋಗವನ್ನ ಪಡಿಸಿಕೊಂಡು ಅವರ ಗ್ರಾಮಾಂತರ ಪ್ರತಿಭೆಯನ್ನ ಬೆಳೆಸಿ, ಹರಸಿ, ಹಾರೈಸಬೇಕಾಗಿ ಮನವಿಯನ್ನ ಮಾಡ್ಕೊಂತ, ಇನ್ನೂ ಹೆಚ್ಚು ಹೆಚ್ಚು ಇವರು ಇಂತಹ ಕ್ಷೇತ್ರಗಳಲ್ಲಿ ಒಳ್ಳೆ ಬಿಸ್ನೆಸ್ ಆಗಿ, ಒಳ್ಳೆ ವ್ಯಾಪಾರ ಆಗಿ, ಇನ್ನ ಒಳ್ಳೆ ಆದಾಯನ ಪಡ್ಕೊಂಡು ಅವ್ರು ಇನ್ನ ಮುಳಬಾಗಿಲು ತಾಲೂಕು ಹೆಚ್ಚಿನ ಸೇವೆ ಮಾಡ್ಲಿ ಅಂತೇಳಿ ಹಾರೈಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಮತ್ತೆ ಇನ್ನೊಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ನಮ್ಮ ರಮೇಶ್ ಅಣ್ಣವರು. ಏನು ಅಂತಂದ್ರೆ, ಮುಂದಿನ ಹತ್ತಿರದಲ್ಲೇ ವಿದ್ಯುತ್ ಚಾಲಿತ ಆಟೋಗಳು, ಬ್ಯಾಟರಿ ಚಾಲಿತ ಆಟೋಗಳು ಮತ್ತೆ ಹತ್ತಿರದಲ್ಲೇ ಒಂದು 2-3 ತಿಂಗಳಲ್ಲೇ ಬ್ಯಾಟ್ರಿ ಚಾಲಿತ ಟ್ರ್ಯಾಕ್ಟರ್ ಕೂಡ ತರಿಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ನನಗಂತೂ ಹೆಮ್ಮೆ. ನೀವು ತರಿಸಿದ್ರೆ ಮೊದಲನೇ ಟ್ರ್ಯಾಕ್ಟರ್ ನಾನೇ ತಗೊಂತೀನಿ ಹೇಳಿ ಇವತ್ತು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಮೊದಲನೇ ಟ್ರ್ಯಾಕ್ಟರ್ ನಾನೇ ತಗೊಂತೀನಿ. ಯಾಕಂತಂದ್ರೆ ನಾನೊಬ್ಬ ರೈತ. ನಾನು ಬಿಳಿ ಬಟ್ಟೆ ಹಾಕೊಂಡ್ ಬಂದ್ರೆ ಮಾತ್ರ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷ. ಇಲ್ಲಿಂದ ಹೋದ್ರೆ ನಾನು ಕೂಡ ಎಲ್ಲ ವ್ಯವಸಾಯ ಮಾಡೋದು. ಈಗಲೂ ನಮ್ದು 10,000 ಟೊಮೆಟೊ ನಾರು ಈಗ ಕಡ್ಡಿಗಳಾಗ್ತಾ ಇದೀವಿ. ನಾವು ದೊಡ್ಡ ರೈತರೇ, ನಮ್ದು ಮಾವಿನ ತೋಟ ಎಲ್ಲ ಇದೆ. ನಾನು ವಿದ್ಯುತ್ ಚಾಲಿತ ಟ್ರ್ಯಾಕ್ಟರ್ ನೀವು ಯಾವತ್ತು ತರಿಸ್ತೀರೋ ನಮಗೆ ಒಂದು ವಾರ ಮುಂಚೆ ಹೇಳಿ, ನಾನೇ ಪ್ರಥಮ ಟ್ರ್ಯಾಕ್ಟರ್ನ ಖರೀದಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ರೈತರಿಗೆ ಅನುಕೂಲ ಮಾಡ್ಕೊಡ್ತಾ ಇರೋಂಥ ರಮೇಶ್ ಅಣ್ಣ ಅವರಿಗೆ ವಂದಿಸ್ತಾ ಎರಡು ಮಾತು ಮುಗಿಸ್ತೀನಿ.